YALBURGA ತಾಲೂಕಿನ ತಂಬರಗುದ್ದಿ ಗ್ರಾಮದಲ್ಲಿ ಜಿಲ್ಲಾ ವಿಶ್ವಕರ್ಮ ಸಮಾಜದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಂಕರಪ್ಪ ಬಡಿಗೇರ್ರವರು, ವಿಶ್ವಕರ್ಮ ಸಮಾಜ ಎಲ್ಲ ಸಮಾಜವನ್ನು ಒಪ್ಪಿಕೊಳ್ಳುವಂತಹ ಸಮಾಜ. ಅದರಂತೆ ಶ್ರೀ ಗುರು ಶನೇಶ್ವರ ದೇವರು ಬೇಡಿದಂತ ವರವನ್ನು ಕೊಡುತ್ತಾನೆ. ಈ ಹಿಂದೆ ಕಾರಣಾಂತರದಿಂದ ದೇವಸ್ಥಾನ ಬಾಗಿಲನ್ನು ಹಾಕಿರುವುದರಿಂದ ಭಕ್ತಾದಿಗಳ ತೊಂದರೆ ಹಾಗೂ ಮೌನೇಶ್ವರ ಜಗತ್ತಿಗೆ ಬೆಳಕಾದಂತವರು. ಅಂತ ದೇವಸ್ಥಾನದ ಬಾಗಿಲು ಹಾಕಿರೋದು ನಮ್ಮ ಸಮಾಜಕ್ಕೆ ಅವಮಾನ ಆಗುತ್ತಿದೆ ಎಂದು ಹೇಳಿದರು. ಕೂಡಲೇ ಜಿಲ್ಲಾಧಿಕಾರಿಗಳು ನಿಂಗಲಬಂಡಿ ಗ್ರಾಮದಲ್ಲಿ ಸಭೆಯನ್ನು ತೊರೆದು ಭಕ್ತರ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಬೇಡಿಕೊಳ್ಳುತ್ತೇವೆ ಎಂದು ಹೇಳಿದರು. ಒಂದು ವೇಳೆ ಸಮಸ್ಯೆ ಬಗೆಹರಿಯದಿದ್ದರೆ ಜಿಲ್ಲಾ ಮಟ್ಟದಲ್ಲಿ ಉಗ್ರ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ನಾಗೇಶ್ ಮಾತನಾಡಿ, ಜಾತಿ ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಸಮಾಜ ಅಂಕಿಅಂಶಗಳನ್ನು ಗುರುತಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಈ ಹಿಂದೆ 35 ಲಕ್ಷ ಸಮಾಜದ ಜನಸಂಖ್ಯೆ ದಿಢೀರನೆ 6 ಲಕ್ಷಕ್ಕೆ ಇಳಿಯಲು ಸಾಧ್ಯವೇ ಎಂದು ಪ್ರಶ್ನಿಸಿದರು. ಅಲ್ಲದೆ ನಮ್ಮ ಸಮಾಜ ನಮ್ಮ ಕುಲಕಸುಬಾದ ಬಡಗಿತನ ಮಾಡಿಕೊಂಡು ಬಂದಂತಹ ನಮ್ಮ ಸಮಾಜ ಹಗಲಿರುಳು ದುಡಿಯುವಂತಹ ಸಮಾಜ, ನಮ್ಮದು ಎಲ್ಲ ಜಾತಿಗಳನ್ನು ಪ್ರೀತಿಯಿಂದ ಕಾಣುವ ಸಮಾಜ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾದೇವಪ್ಪ ಕಮ್ಮಾರ್, ಗುರುಮೂರ್ತಿ ಬಡಿಗೇರ್, ಚಂದ್ರಶೇಖರ್ ಬಡಿಗೇರ್, ಪ್ರಶಾಂತ್ ಬಡಿಗೇರ್, ಚಿದಾನಂದಪ್ಪ ಬಡಿಗೇರ್, ರುದ್ರಪ್ಪ ಬಡಿಗೇರ್, ಪ್ರಭಾಕರ್ ಬಡಿಗೇರ್, ಕೊಪ್ಪಳ ಜಿಲ್ಲೆಯ ಎಲ್ಲ ತಾಲೂಕಿನ ಸರ್ವ ಸದಸ್ಯರು ಭಾಗಿಯಾಗಿದ್ದರು.
ಜಿಲ್ಲಾಧ್ಯಕ್ಷನಾದ ನಾವು ಈ ದಿನ ಈ ಯಲಬುರ್ಗಾ ತಾಲೂಕು ತುಮರುಗುತ್ತಿಯಲ್ಲಿ ಒಂದು ವಿಶೇಷವಾದ ಸಭೆಯನ್ನು ಕರೆದಿದ್ವಿ. ಅದು ಈ ಕ್ಷೇತ್ರದ ಶ್ರೀ ಮೌನೇಶ್ವರ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ನಡೆಯಲಿಕ್ಕಾಗಿ ನಾವು ಕರೆದ ವಿಷಯ ಚರ್ಚೆ ಮಾಡಲಿಕ್ಕೆ ಈ ಭಾಗದ ಎಲ್ಲ ಸದಸ್ಯರನ್ನು ಕರೆದು ನಾವು ಸಭೆಯನ್ನು ಮಾಡಲಿಕ್ಕಾಗಿ ಆ ದೇವಸ್ಥಾನವು ಬಹಳ ದಿನಗಳಿಂದ ಪೂಜಾ ಇಲ್ಲದೆ ಬಹಳ ಅಲ್ಲಿ ದೇವರನ್ನು ಜೈಲಲ್ಲಿ ಇಟ್ಟ ಹಾಗೆ ನಮ್ಮ ಮೌನೇಶ್ವರ ದೇವಸ್ಥಾನವನ್ನು ಅವರು ನಮ್ಮ ಈ ತಾಲೂಕಾ ಮಂಡಳಿಯಿಂದ ಬೀಗ ಹಾಕಿ ನಮ್ಮ ಸಮಾಜಕ್ಕೆ ಯಾವುದೇ ರೀತಿಯಿಂದ ಪೂಜೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿಲ್ಲ. ಆ ಒಂದು ವಿಷಯದ ಚರ್ಚೆ ಮಾಡಲಿಕ್ಕಾಗಿ ನಾವು ಇಡೀ ಈ ಕೊಪ್ಪಳ ಡಿಸ್ಟಿಕ್ ಸಮಾಜದ ಎಲ್ಲ ಹಿರಿಯರು, 7 ತಾಲೂಕು ಅಧ್ಯಕ್ಷರುಗಳು ಮತ್ತು ಈ 7 ತಾಲೂಕಿನ ಪ್ರಮುಖರು ಮತ್ತು ಎಲ್ಲ ನಮ್ಮ ಯುವಕ ಮಂಡಳಿಯವರು ಸಭೆ ಸೇರಿ ಒಂದು ನಿರ್ಧಾರಕ್ಕೆ ಬಂದು ಆ ಕ್ಷೇತ್ರದಲ್ಲಿ ಯಾಕೆ ಈ ಸಮಸ್ಯೆ ಆಗಿದೆ, ಆ ಸಮಸ್ಯೆ ಉಂಟಾಗಲಿಕ್ಕೆ ಕಾರಣ ಏನು, ಆ ಸಮಸ್ಯೆಗೆ ಮೂಲ ಪುರುಷರು ಯಾರು ಅಂತ ತಿಳ್ಕೊಂಡು ಆ ಸಮಸ್ಯೆನ ಆ ಇಬ್ಬರ ಪಂಗಡಗಳಲ್ಲಿ ಹೋಗಿ ಅವರನ್ನು ಭೇಟಿಯಾಗಿ ನಾವು ಅವ್ರಿಗೆ ರಾಜಿ ಸಂಧಾನ ಮಾಡಿಕೊಂಡು ಅವ್ರ ಹತ್ರ ಈ ಪೂಜಾ ವಿಚಾರದಲ್ಲಿ ನೀವು ನಮಗೆ ವಿಶ್ವಕರ್ಮ ಸಮಾಜಕ್ಕೆ ಲಿಂಗನಬಂಡಿ ದೇವಸ್ಥಾನಕ್ಕೆ ಪೂಜೆ ಮಾಡಲಿ, ಮೌನೇಶ್ವರ ದೇವಸ್ಥಾನ ಪೂಜೆ ಮಾಡ್ಲಿಕ್ಕೆ ನಮ್ಗೆ ಅನುವು ಮಾಡಿಕೊಡಿ ಅಂತ ನಾವು ಈ ಸಭೆಯಲ್ಲಿ ಒಂದು ठರಾವ್ ಮಾಡಿಕೊಂಡು ನಮ್ಮ ಗುರುಗಳ ಹತ್ರ ಆ ಕ್ಷೇತ್ರದ ಮಠದ ಅಧೀನದಲ್ಲಿ ಇರತಕ್ಕಂಥ ಗಂಗಮ್ಮವ್ರಿಗೂ ಮತ್ತು ದೇವಗಿರಿ ಸ್ವಾಮಿಗಳವ್ರ ಹತ್ರ ಹೋಗಿ ನಾವು ನಿವೇದನೆ ಬೇಡ್ಕೊಳ್ಬೇಕಂತ ನಾವೆಲ್ಲ ಸಮಸ್ತ ಸಮಾಜದವ್ರು ಅಂದ್ಕೊಂಡಿದ್ದೀವಿ. ಈ ವಿಷಯದಲ್ಲಿ ನಾವು ಸಮಾಜದ ಒಗ್ಗಟ್ಟಿಂದ ಹೋಗಿ ಆ ದೇವಸ್ಥಾನವನ್ನು ನಾವು ಮುಂದೆ.
ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಹಾಗೂ 7 ತಾಲೂಕಿನ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ನಿಂಗಲಬಂಡಿ ಶ್ರೀ ಮೌನೇಶ್ವರ ದೇವಸ್ಥಾನದಲ್ಲಿ ದಿನನಿತ್ಯದ ಪೂಜೆಗೆ ಅನುವು ಮಾಡಿಕೊಡ್ಬೇಕಂತೇಳಿ ನಾವು ಸಭೆಯನ್ನು ಸೇರಿ ಸಭೆಯಲ್ಲಿ ಈ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸುವಂತ ತೀರ್ಮಾನ ಆಗಿದೆ. ಆ ತೀರ್ಮಾನ ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ಳೋದಿಷ್ಟೇ, ನಮ್ಮ ನಿಂಗಲಬಂಡಿ ದೇವಸ್ಥಾನ ಪುರಾತನ ಕಾಲದ ಐತಿಹಾಸಿಕವಾದಂಥ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಇವತ್ತು ಪಾಳು ಬಿದ್ದಿದೆ. ಆ ಪಾಳು ಬಿದ್ದ ದೇವಸ್ಥಾನಕ್ಕೆ ನಮ್ಮ ಪುನಶ್ಚೇತನ ಕೊಡಬೇಕು. ನಮ್ಮ ದಿನನಿತ್ಯದ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಪೂಜೆ ಪುರಸ್ಕಾರ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಇಷ್ಟು ಹೇಳಿ ನಮ್ಮ ಇವರು DC ಅವರು ಈ ನಮ್ಮ ಒಂದು ಮನವಿಗೆ ಸ್ಪಂದಿಸ್ತಾರಂತ ಒಂದು ನಂಬಿಕೆ ನಮ್ಮಲ್ಲಿದೆ ಅಂತ ನಾವು ಭಾವಿಸಿದ್ದೇನೆ.